ಹಾಯ್ ಹಲೋ ನಮಸ್ಕಾರ, vishalajnanakannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಕರ್ನಾಟಕ ಯೂನಿವರ್ಸಿಟಿ ಕಡೆಯಿಂದ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಕಡೆಯಿಂದ ಒಂದು ಅಧಿಸೂಚನೆ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು ಯಾರ್ಯಾರು ಕರ್ನಾಟಕ ವಿಶ್ವವಿದ್ಯಾಲಯ ಕಡೆಯಿಂದ ಒಂದು ಕಾಲೇಜ್ಗೆ ಅಡ್ಮಿಷನ್ ಮಾಡಿರುವಂಥದ್ದು ಆಗಿರ್ಬೋದು, ಆ ಒಂದು ಯೂನಿವರ್ಸಿಟಿ ಅಂಡರ್ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ subscribe ಮಾಡ್ಕೊಳ್ಳಿ, ಎಲ್ಲ ರೀತಿಯ ಅಪ್ಡೇಟ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾ. ಸೊ ಉಳಿದಂಥ ಯೂನಿವರ್ಸಿಟಿಗಳ ಬಗ್ಗೆ ಮಾಹಿತಿ ಇಲ್ಲ. ಸೊ ಅಧಿಸೂಚನೆ ಏನು ಏನು ಎತ್ತ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಒಂದು ನವೆಂಬರ್ ಮತ್ತು ಡಿಸೆಂಬರ್ 2024ರಲ್ಲಿ ಜರುಗುವಂತಹ NEP ಸ್ನಾತಕ ಪದವಿಯ 5 ಮತ್ತು 6ನೇ ಸೆಮಿಸ್ಟರ್ನಲ್ಲಿ ಅನುತ್ತೀರ್ಣಗೊಂಡಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ವಿಶೇಷ ಪರೀಕ್ಷೆಗಳನ್ನು ಜರುಗಿಸಲಾಗಿ, ಅಂದರೆ ಈಗ ಫಿಫ್ತ್ ಮತ್ತು ಸಿಕ್ಸ್ ಸೆಮಿಸ್ಟರ್ನಲ್ಲಿ ಬ್ಯಾಕ್ ಇರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಗೋಲ್ಡನ್ ಚಾನ್ಸ್, ಅಂದರೆ ಸ್ಪೆಷಲ್ ಎಕ್ಸಾಮನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ ಒಂದು ಬೆಂಗಳೂರು ಯೂನಿವರ್ಸಿಟಿಯವರು ಈಗಾಗಲೇ ಮಾಡಿರುವಂಥದ್ದು. ಸೊ ಈಗ ಕರ್ನಾಟಕ ಯೂನಿವರ್ಸಿಟಿ ಕೂಡ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ 5 ಮತ್ತು 6ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಮಾತ್ರ ಒಂದು ಡಿಗ್ರಿ ವಿದ್ಯಾರ್ಥಿಗಳಿಗೆ ಏನು ಬ್ಯಾಕ್ಲಾಗ್ ಇದ್ದರೆ ಅವರು ಈ ಒಂದು ಎಕ್ಸಾಮನ್ನು ಬರೆದು ಪಾಸ್ ಔಟ್ ಆಗಬಹುದು. ಸೊ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನೋಡ್ತಾ ಹೋದರೆ ನಿಮಗೆ 5 ಮತ್ತು 6ನೇ ಸೆಮಿಸ್ಟರ್ ಅನುತ್ತೀರ್ಣಗೊಂಡಂಥ ವಿದ್ಯಾರ್ಥಿಗಳ USMS ಪೋರ್ಟಲ್ನಲ್ಲಿ ನೀವು ಅಪ್ಲಿಕೇಶನನ್ನು ಫೀಸನ್ನು ತುಂಬೋದು. ಯಾವ ವಿಷಯಕ್ಕೆ ಎಷ್ಟು ಅಂತ ನೋಡೋದಾದರೆ ವಿದ್ಯಾರ್ಥಿಗಳು 14/11/2024ರಿಂದ ವಿದ್ಯಾರ್ಥಿ ಪರೀಕ್ಷಾ ಅರ್ಜಿಯನ್ನು USMS ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಕೊನೆಯ ದಿನಾಂಕ ಬಂದು 19/11/2024. ಸೊ ಹಲವಾರು ವಿದ್ಯಾರ್ಥಿಗಳು ಒಂದು ಮಾಹಿತಿ ಇತ್ತು, ಅರ್ಜಿ ಸಲ್ಲಿಸಲು ಒಂದು ಶುಲ್ಕ ಪಾವತಿ ಆಗ್ತಾ ಇಲ್ಲ, ಸರ್ವರ್ ಸಮಸ್ಯೆನೂ ಬರ್ತಾ ಇರ್ಬೋದು. ಸೊ ಅಂಥವರು ಚಲನ್ ತುಂಬಿ ನೀವು ಬ್ಯಾಂಕ್ನ ಮೂಲಕ ಚಲನನ್ನು ಭರಿಸಬಹುದಾಗಿದೆ. ಅಂತರ್ಜಾಲದ ಪರೀಕ್ಷಾ ಅರ್ಜಿಯ ಒಂದು 110, ಅಂಕಪಟ್ಟಿ ಶುಲ್ಕಕ್ಕೆ 160, ಟೋಟಲ್ ಬಂದು 665 ರೂಪಾಯಿ ನಿಮ್ಮ ಒಂದು ಎಕ್ಸಾಮ್ನ ಫೀಸ್ ಆಗಿರುತ್ತೆ. ಸೆಮಿಸ್ಟರ್ನ ಶುಲ್ಕದ ವಿವರಗಳು ಮತ್ತು ಸೂಚನೆಗಳೆಲ್ಲ ನೋಡ್ಕೊಳ್ಬೋದು, ನಿಮಗೆ ಸ್ಕ್ರೀನ್ ಮೇಲೆ ಶೋ ಮಾಡ್ತಿರುವಂಥದ್ದು. ಸೊ ಈ ಒಂದು ಒಳ್ಳೆ ಅಂತಲೇ ಹೇಳ್ಬೋದು, ಒಂದು ಫಿಫ್ತ್ ಮತ್ತು ಸಿಕ್ಸ್ ಸೆಮಿಸ್ಟರ್ನಲ್ಲಿ ಬ್ಯಾಕ್ ಇರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಎಕ್ಸಾಮನ್ನು ನಡೆಸ್ತಿರುವಂಥದ್ದು. ಇನ್ನು ಉಳಿದಂತೆ ಮಾರ್ಕ್ಸ್ ಕಾರ್ಡ್ನ ವಿಚಾರವಾಗಿ 5 ಮತ್ತು 6ನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಒಂದರಿಂದ ಯಾವುದೇ ಒಂದು ಮಾರ್ಕ್ಸ್ ಕಾರ್ಡನ್ನು ನೀಡಿಲ್ಲ. ಸೊ ಮೋಸ್ಟ್ಲಿ ಎಕ್ಸಾಮ್ ಆದ ನಂತರ ಮಾರ್ಕ್ಸ್ ಕಾರ್ಡನ್ನು ನೀಡಬಹುದು ಅಂತ ನಮ್ಮ ಅಭಿಪ್ರಾಯ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದಿದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ ಅಂತ. ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.